ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಸುದ್ದಿ ನಿನ್ನೆ ಸಂಜೆ ಬಂದಿದೆ. ಆ ಸುದ್ದಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್, ಆ ಸುದ್ದಿ ಏನು, ಎಷ್ಟರ ಮಟ್ಟಿಗೆ ಈ ನ್ಯೂಸ್ ನಮ್ಮ ಮಾರ್ಕೆಟ್ಗೆ ಇಂಪಾರ್ಟೆಂಟ್ ಆಗುತ್ತೆ, ಅದರಿಂದ ಮಾರ್ಕೆಟ್ ಅಲ್ಲಿ ಇಂಪ್ಯಾಕ್ಟ್ ಯಾವ ರೀತಿ ಇರುತ್ತೆ, ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಹಾಗೆ ಈ ನ್ಯೂಸ್ ಬಗ್ಗೆ ನಾನು ಭಾನುವಾರದ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಹನ್ನೆರಡನೇ ತಾರೀಕು ಈ ನ್ಯೂಸ್ ಬರುತ್ತೆ, ಅವತ್ತು ನಿಮ್ಮ ಗಮನ ಈ ನ್ಯೂಸ್ ನ ಮೇಲೆ ಇರಲಿ ಅಂತ. ಆ ನ್ಯೂಸ್ ಏನಂತಂದ್ರೆ ಅದು ಇನ್ಫ್ಲೇಷನ್ಗೆ ಸಂಬಂಧಪಟ್ಟಂತಹ ನ್ಯೂಸ್. ಮೊನ್ನೆ ಅಂದ್ರೆ ಹನ್ನೊಂದನೇ ತಾರೀಕು ಅಮೆರಿಕನ್ ಮಾರ್ಕೆಟ್ ನ ಇನ್ಫ್ಲೇಷನ್ ಬಂದಿತ್ತು, ಇನ್ಫ್ಲೇಷನ್ ನ್ಯೂಸ್. ನಿನ್ನೆ ನಮ್ಮ ಇಂಡಿಯನ್ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗಿದೆ. ಸೊ ಇಲ್ಲಿ ಹೆಡ್ಲೈನ್ ಗಳಲ್ಲೇ ನೋಡಬಹುದು, India's retail inflation hit four month high of five point six nine percent in December. ಹಾಗೆ ಇಲ್ಲೂ ಕೂಡ ನೋಡಬಹುದು, four month high five point six nine percent. So headline ಅನ್ನು ನೋಡಿದ್ರೆ ಅಬ್ವಿಯಸ್ಲಿ ಫೋರ್ ಮಂತ್ ಹೈ ಜಾಸ್ತಿ ಆಗಿದೆ ಅನ್ಸ್ತಾ ಇದೆ, ಇದು ಫ್ಯಾಕ್ಟ್ ಕೂಡ. ಸೊ ಹಾಗಾಗಿನೇ ಅವರು ಹೆಡ್ಲೈನ್ ಅಲ್ಲೇ ಪಬ್ಲಿಷ್ ಮಾಡಿದ್ದಾರೆ. ಸೊ ಆದ್ರೆ ಇದಕ್ಕಿಂತ ತುಂಬಾ ಇಂಪಾರ್ಟೆಂಟ್ ಆಗಿರೋ ಅಂತದ್ದು ಅಂದ್ರೆ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಥವಾ ಫೋರ್ಕಾಸ್ಟ್ ಎಷ್ಟಿತ್ತು. ಜೊತೆಗೆ ಈಗ ಕ್ಯೂ ತ್ರೀ ಮುಗಿದಿದೆ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮೂರು ತಿಂಗಳ ಡೇಟಾ ಬಂದಿದೆ. ಆರ್ ಬಿ ಐ ಎಕ್ಸ್ಪೆಕ್ಟೇಷನ್ ಏನಿತ್ತು ಆ ಎಸ್ಟಿಮೇಷನ್ಸ್ ಬ್ಯಾಂಡ್ ಒಳಗಡೆ ಬಂದಿದ್ಯಾ ಅಥವಾ ಅದಕ್ಕಿಂತ ಮೇಲೆ ಬಂದಿದ್ಯಾ, ಜಾಸ್ತಿ ಬಂದಿದ್ಯಾ, ಇದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಸೊ ಅದನ್ನ ತಿಳ್ಕೊಳ್ಳೋದು ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದ್ರೆ ಹೆಡ್ಲೈನ್ ಅನ್ನ ನೋಡಿದ್ರೆ ಸೊ ಆಬ್ವಿಯಸ್ಲಿ ನಾಲ್ಕು ತಿಂಗಳ ಹೈಗೆ ಹೋಗಿದೆ, ಅದನ್ನ ನೆಗೆಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು, ಹಾಗನ್ಸುತ್ತೆ ಕೂಡ. ಸೊ ಮೊದಲಿಗೆ ನಾವು ಡಿಸೆಂಬರ್ ನ ಎಸ್ಟಿಮೇಷನ್ ಎಷ್ಟಿತ್ತು, ಅದನ್ನ ಬೀಟ್ ಮಾಡಿದ್ಯಾ ಅಥವಾ ಅದಕ್ಕಿಂತ ಕಡಿಮೆ ಬಂದಿದ್ಯಾ ಅದನ್ನ ನೋಡೋಣ. ನಂತರ ಓವರ್ ಆಲ್ ಕ್ಯೂ ತ್ರೀ ನಲ್ಲಿ ಆರ್ ಬಿ ಐ ಎಸ್ಟಿಮೇಷನ್ಸ್ ಎಷ್ಟಿತ್ತು. Usually M P C meeting ಅಲ್ಲಿ ಈ ಎಸ್ಟಿಮೇಷನ್ಸ್ ಬಗ್ಗೆ ಆರ್ ಬಿ ಐ ಅನೌನ್ಸ್ಮೆಂಟ್ ನ ಮಾಡ್ತಾ ಇತ್ತು. ಸೊ ಇಂದಿನ ಎಂ ಪಿ ಸಿ ಮೀಟಿಂಗ್ ಅಲ್ಲಿ ಎಷ್ಟು ಹೇಳಿತ್ತು, ಕ್ಯೂ ತ್ರೀ ನಲ್ಲಿ ಓವರ್ ಆಲ್ ಇನ್ಫ್ಲೇಷನ್ ರೇಟ್ ಎಷ್ಟಿರಬಹುದು ಅಂತ ಹೇಳಿತ್ತು, ಅಷ್ಟೇ ಬಂದಿದ್ಯಾ ಅಥವಾ ಅದಕ್ಕಿಂತ ಕಡಿಮೆ ಬಂದಿದ್ಯಾ ಅಥವಾ ಅದಕ್ಕಿಂತ ಜಾಸ್ತಿ ಆಗಿದ್ಯಾ ಅದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ನೋಡಬಹುದು, Jan twelve twenty twenty four last release date, ಅಂದ್ರೆ ನಿನ್ನೆ ಬಂದಿರುವಂತಹ ಡೇಟಾ ಇದು. ಪ್ರೀವಿಯಸ್ ಅಂದ್ರೆ ನವೆಂಬರ್ ಅಲ್ಲಿ five point five five percent ಬಂದಿತ್ತು. ಸೊ ಈಗ five point six nine percent ಬಂದಿದೆ. ಅಬ್ವಿಯಸ್ಲಿ ಇದಕ್ಕಿಂತ ಜಾಸ್ತಿನೇ ಬಂದಿದೆ. ಆದ್ರೆ ಫೋರ್ಕಾಸ್ಟ್ ಎಷ್ಟಿತ್ತು ನೋಡಬಹುದು, five point eight seven percent ಬರ್ಬೋದು ಅನ್ನೋ ಅಂತ ಫೋರ್ಕಾಸ್ಟ್ ಇತ್ತು, ಬಂದಿರೋದೆಷ್ಟು five point six nine percent. So ಇಲ್ಲಿ ಎಕ್ಸ್ಪೆಕ್ಟೇಷನ್ ಅಥವಾ ಎಸ್ಟಿಮೇಷನ್ಸ್ ಗಿಂತ ಕಡಿಮೆನೆ ಬಂದಿದೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಪ್ರತಿ ತಿಂಗಳು ಒಂದೇ ತರ ಇರೋದಿಲ್ಲ, ಪ್ರತಿ ತಿಂಗಳು ಕೂಡ ಒಂದೊಂದ್ ತರ ಎಸ್ಟಿಮೇಷನ್ಸ್ ಇರುತ್ತೆ because of various reasons. ಇಲ್ಲಿ five point eight seven estimations ಇತ್ತು, ಬಂದಿರೋದು five point six nine percent. So estimations ಗಿಂತ ಕಡಿಮೆನೆ ಬಂದಿದೆ. ಇದು ಖಂಡಿತ ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಅಂತಾನೆ ನಾವು ನೋಡಬಹುದು. ಹಾಗಾದ್ರೆ ಓವರ್ ಆಲ್ ಕ್ಯೂ ತ್ರೀ ನಲ್ಲಿ ಆರ್ ಬಿ ಐ ಎಸ್ಟಿಮೇಷನ್ಸ್ ಎಷ್ಟಿತ್ತು, ಎಷ್ಟು ಬರ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಅನ್ನ ಈ ಹಿಂದಿನ ಎಂ ಪಿ ಸಿ ಮೀಟಿಂಗ್ ಅಲ್ಲಿ ಕೊಟ್ಟಿತ್ತು ಅಂತ ನೋಡೋದಾದ್ರೆ, ಸೊ ನೀವು ಇಲ್ಲಿ ನೋಡಬಹುದು, ಇದು ಏತ್ ಡಿಸೆಂಬರ್ ಅಂದ್ರೆ ಇಂದಿನ R B I M P C meeting ಅಲ್ಲಿ ಕೊಟ್ಟಿದ್ದಂತ ಫೋರ್ಕಾಸ್ಟ್. ಸೊ ನೋಡಬಹುದು, ಸೆಪ್ಟೆಂಬರ್ ಡಿಸೆಂಬರ್ The projection has been slightly lower to five point four percent. ಮುಂಚೆ ಫೈವ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇತ್ತು ಹಿಂದಿನ ಎಂ ಪಿ ಸಿ ಮೀಟಿಂಗ್ ಅಲ್ಲಿ. ಆದ್ರೆ ಲಾಸ್ಟ್ ಮೀಟಿಂಗ್ ಅಲ್ಲಿ ಅದನ್ನ ಲೋಯರ್ ಮಾಡಿದ್ರು, slightly five point four percent ಗೆ ತಂದಿದ್ರು. ಅಂದ್ರೆ ಆರ್ ಬಿ ಐ ಎಸ್ಟಿಮೇಷನ್ಸ್ ಇತ್ತು five point four percent Q three ನಲ್ಲಿ ಇನ್ಫ್ಲೇಷನ್ ಇರಬಹುದು ಅಂತ. ಹಾಗಾದ್ರೆ ಈಗ ಫೈವ್ ಪಾಯಿಂಟ್ ಫೋರ್ ಪರ್ಸೆಂಟ್ ಬರುತ್ತಾ ಮೂರು ತಿಂಗಳದನ್ನ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಅಂತ ನೋಡೋದಾದ್ರೆ, ಸೊ ಮೊದಲಿಗೆ ನೋಡಬಹುದು, ಅಕ್ಟೋಬರ್ದು four point eight seven percent ಇತ್ತು, ಡಿಸೆಂಬರ್ದು ಫೈವ್ ಪಾಯಿಂಟ್ ಫೈವ್ ಫೈವ್, ಜನವರಿದು five point six nine percent. So ಮೂರನ್ನು ಸೇರಿಸಿದ್ರೆ ಎಷ್ಟಾಗುತ್ತೆ? ಸೊ ಒಂದ್ಸಲ ಕ್ಯಾಲ್ಕುಲೇಟ್ ಮಾಡಿ ನೀವು ಸಹ. ಸೊ ಅದನ್ನ ಇಲ್ಲೇ ನೋಡೋಣ. Four point eight seven plus five point five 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 point six nine, so total sixteen point one one ಆಯ್ತು. ಇದನ್ನ ಡಿವೈಡೆಡ್ ಬೈ ತ್ರೀ ಮಾಡೋಣ. ಸೊ ಡಿವೈಡೆಡ್ ಬೈ ತ್ರೀ ಮಾಡಿ ಈಕ್ವಲ್ ಮಾಡಿದ್ರೆ ಫೈವ್ ಪಾಯಿಂಟ್ ತ್ರೀ ಸೆವೆನ್. So ಅಂದ್ರೆ ಓವರ್ ಆಲ್ ಇನ್ಫ್ಲೇಷನ್ ಎಷ್ಟಾಯ್ತು? ಫೈವ್ ಪಾಯಿಂಟ್ ತ್ರೀ ಸೆವೆನ್ ಆಯ್ತು. ಆರ್ ಬಿ ಐ ಫೋರ್ಕಾಸ್ಟ್ ಎಷ್ಟಿತ್ತು? ಫೈವ್ ಪಾಯಿಂಟ್ ಫೋರ್. ಬಂದಿದ್ದೆಷ್ಟು? Five point three seven. So R B I estimations ಏನಿತ್ತು ಅದಕ್ಕಿಂತ ಕಡಿಮೆನೆ ಆಯ್ತು. ಅಂದ್ರೆ ತುಂಬಾ ದೊಡ್ಡ ಪ್ರಮಾಣದ ಕಡಿಮೆ ಅಲ್ಲ, ಸ್ಟಿಲ್ ಎಸ್ಟಿಮೇಷನ್ಸ್ ಇಂದ ಒಳಗಡೆನೆ ಇದೆ. ಅದು ತುಂಬಾನೇ important. In case five point four ಬಂದಿದ್ರು ಕೂಡ ಅದು ಕೂಡ ಚೆನ್ನಾಗೇ ಇರ್ತಿತ್ತು ಅಂತ ಹೇಳ್ಬೋದಿತ್ತು. ಸೊ ಈಗ ಅದಕ್ಕಿಂತ ಕಡಿಮೆನೆ ಬಂದಿದೆ. ಸೊ ಖಂಡಿತ ಇದು ಮಾರ್ಕೆಟ್ಗೆ ಒಳ್ಳೆ ನ್ಯೂಸ್ ಆಗುತ್ತೆ, ಗುಡ್ ನ್ಯೂಸ್ ಆಗುತ್ತೆ. ಇದು ಯಾಕೆ ಗುಡ್ ನ್ಯೂಸ್ ಆಗುತ್ತೆ? ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ಮಾರ್ಕೆಟ್ ಈಗ ರೇಟ್ ಕಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಸೊ ರೇಟ್ ಕಟ್ಸ್ ಆಗ್ಬೇಕು ಅಂತಂದ್ರೆ ಅಬ್ವಿಯಸ್ಲಿ ಇನ್ಫ್ಲೇಷನ್ ಅಲ್ಲಿ ಡೌನ್ ಫಾಲ್ ಬರಲೇಬೇಕು. ಸೊ ಆಗ್ಲೇ ನಾವು ರೇಟ್ ಕಟ್ಸ್ ನ ಬಗ್ಗೆ ಹೈಯರ್ ಎಕ್ಸ್ಪೆಕ್ಟೇಷನ್ ನ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದು. ಹಾಗಂತ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ರೇಟ್ ಕಟ್ಸ್ ಆಗ್ಬಿಡುತ್ತಾ? ಅದನ್ನ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಆರ್ ಬಿ ಐ ಅಷ್ಟು ಆತುರದ ನಿರ್ಧಾರವನ್ನ ತಗೊಳುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. Probably F O M C ಕಡೆಯಿಂದ ಬರುವಂತ ಅಪ್ಡೇಟ್ಸ್ಗೆ ಆರ್ ಬಿ ಐ ಕಾಯೋದು ಗ್ಯಾರಂಟಿ ಅನ್ಸುತ್ತೆ. ಯಾಕಂದ್ರೆ ಆತುರಾತುರವಾಗಿ ನಿರ್ಧಾರ ತಗೊಂಡು ಏನಾದ್ರೂ ಸ್ವಲ್ಪ ವೇರಿಯೇಷನ್ ಆದ್ರೆ ಮುಂದಿನ ದಿನಗಳಲ್ಲಿ ಅಂತ ಸಮಯದಲ್ಲಿ ಸಿಚುಯೇಷನ್ ಬ್ಯಾಡ್ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಖಂಡಿತ ಎಫ್ ಒ ಎಂ ಸಿ ಕಡೆಯಿಂದ ಯಾವ ರೀತಿ ಅಪ್ಡೇಟ್ಸ್ ಬರುತ್ತೆ ಅನ್ನೋ ತರದಲ್ಲಿ ವೆಯ್ಟ್ ಮಾಡೋದ್ರಲ್ಲಿ ಡೌಟ್ ಇರೋದಿಲ್ಲ. ಹಾಗಂತ F O M C rate cut ಮಾಡೋವರೆಗೂ ಆರ್ ಬಿ ಐ ಕಟ್ ಮಾಡೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ, ಅಪ್ಕಮಿಂಗ್ ಮೀಟಿಂಗ್ ಅಲ್ಲಿ ಯಾವ ರೀತಿಯ ಒಪಿನಿಯನ್ ಅಲ್ಲಿಂದ ಬರುತ್ತೆ, ಅದ್ರ ನಂತರ ಮೀಟಿಂಗ್ ಅಲ್ಲಿ ಯಾವ ರೀತಿಯಲ್ಲಿ ಬರುತ್ತೆ, ಡೇಟಾಗಳು ಯಾವ ರೀತಿ ಸಪೋರ್ಟ್ ಮಾಡ್ತವೆ, ಸೊ ಇವೆಲ್ಲನೂ ಕೂಡ ಫ್ಯಾಕ್ಟರ್ ಆಗ್ತದೆ. ಸೊ ಆ ಎಲ್ಲ ಫ್ಯಾಕ್ಟರ್ ಗಳನ್ನ ಕ್ಯಾಲ್ಕುಲೇಟ್ ಮಾಡಿ ನಿರ್ಧಾರ ತಗೊಳ್ಳುವಂತ ಸಾಧ್ಯತೆಗಳಿರುತ್ತೆ. ಬಟ್ ಇನ್ಫ್ಲೇಷನ್ ಕಡಿಮೆ ಆದಷ್ಟು ನಾವು ರೇಟ್ ಕಟ್ಸ್ಗೆ ಹತ್ರ ಆಗ್ತೀವಿ. ಸೊ ರೇಟ್ ಕಟ್ಸ್ ಆಯ್ತು ಅಂತಂದ್ರೆ, ಶುರು ಆಗಿದೆ ಅಂತಂದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ಗೆ ಲಿಕ್ವಿಡಿಟಿ ಜಾಸ್ತಿ ಆಗುತ್ತೆ. ಸೊ ಲಿಕ್ವಿಡಿಟಿ ಜಾಸ್ತಿ ಆದ್ರೆ ಅದು ಮಾರ್ಕೆಟ್ ನ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಆಗುತ್ತೆ. ಯಾಕಂದ್ರೆ ಜನರ ಕೈಗೆ ಈಸಿಯಾಗಿ ಹಣ ಬರುತ್ತೆ. ಹಣ ಬಂದ್ರೆ ಅಬ್ವಿಯಸ್ಲಿ ಜನ ಅದನ್ನ ಸ್ಪೆಂಡ್ ಮಾಡ್ತಾರೆ. ಸ್ಪೆಂಡ್ ಮಾಡೋದ್ರಿಂದ ಕಂಪನಿಗಳ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ. ಸೊ ಬಿಸ್ನೆಸ್ ಚೆನ್ನಾಗಿ ನಡೆಯೋದ್ರಿಂದ ಕಂಪನಿಗಳಿಗೆ ಲಾಭ ಬರುತ್ತೆ. ಲಾಭ ಬಂದ್ರೆ ಸ್ಟಾಕ್ ಪ್ರೈಸ್ ಅಲ್ಲಿ ಒಳ್ಳೆ ಮೊಮೆಂಟಮ್ ಕ್ರಿಯೇಟ್ ಆಗುತ್ತೆ. ಸೊ ಇದು ಚಕ್ರ. ಇದಕ್ಕಾಗಿ ಮಾರ್ಕೆಟ್ ತುಂಬಾ ದಿನದಿಂದ ಕಾಯ್ತಾ ಇದೆ. ಆ ದಿನಗಳಿಗೆ ನಾವು ಹತ್ರ ಆಗ್ತಿದೀವಿ ಅನ್ನೋದನ್ನ ಕೇಳಿನೇ ಮಾರ್ಕೆಟ್ ಅಲ್ಲಿ ಈಗಾಗಲೇ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ತಾ ಇದೀವಿ. ಇನ್ನು ಆ ದಿನಗಳು ಶುರುವಾದಾಗ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗಂತ ಇದು ಕಂಟಿನ್ಯೂ ಇರುತ್ತೆ ಅಂತ ಅಲ್ಲ, ಎಲ್ಲದಕ್ಕೂ ಒಂದು ಎಂಡ್ ಇದ್ದೇ ಇರುತ್ತೆ. ಬಟ್ ಮುಂದಿನ ದಿನಗಳಲ್ಲಿ ಬರುವಂತ ಡೇಟಾಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಜೊತೆಗೆ ಇದನ್ನೆಲ್ಲ ನೋಡಿದ್ಮೇಲೆ ಮಾರ್ಕೆಟ್ ಕೂಡ ಇನ್ನು ಹೈ ಎಕ್ಸ್ಪೆಕ್ಟೇಷನ್ ಕಡೆ ಮುಖ ಮಾಡುತ್ತೆ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಡಿಸಿಷನ್ ಅನ್ನು ತಗೊಳುತ್ತೆ ಆರ್ ಬಿ ಐ ಅಂತ. ಹಾಗೆ ಇನ್ನೂ ಒಂದು ಫ್ಯಾಕ್ಟರ್ ತುಂಬಾ ಇಂಪಾರ್ಟೆಂಟ್ ಅಂತಂದ್ರೆ ಅದು crude oil. So crude oil ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇನ್ಫ್ಲೇಷನ್ ಕೂಲ್ ಡೌನ್ ಆಗ್ಲಿಕ್ಕೆ ಇದು ಕೂಡ ಕಾರಣ. ಯಾಕಂದ್ರೆ ಆಲ್ಮೋಸ್ಟ್ ಒಂದು ತಿಂಗಳಿಂದ ಕೂಡ ಏಯ್ಟಿ ರೇಂಜ್ ಅಲ್ಲೇ ಟ್ರೇಡ್ ಆಗ್ತಿದೆ ಕ್ರೂಡ್. ಇದಕ್ಕೆ ಸಾಕಷ್ಟು ಕಾರಣಗಳಿದಾವೆ. ಇಂಟರ್ನ್ಯಾಷನಲ್ ಟೆನ್ಷನ್ಸ್, ಹಾಗೆ ಚೈನಾದಿಂದ ಬರ್ತಿರುವಂತ ನೆಗೆಟಿವ್ ಅಪ್ಡೇಟ್ಸ್ ಗಳು, ಸೊ ಇವೆಲ್ಲನೂ ಕೂಡ ಕ್ರೂಡ್ ಆಯಿಲ್ ನ ಅಂಡರ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. ಸೊ ಈ ಅಂಡರ್ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಗೆ ಒಳ್ಳೆ ಪರ್ಫಾರ್ಮೆನ್ಸ್ ಆಗಿ ಕನ್ವರ್ಟ್ ಆಗ್ತಿದೆ. ಸೊ ಹಾಗಾಗಿ ಆರ್ ಬಿ ಐಗೆ ಇಲ್ಲಿಂದ ಕೂಡ ಒಂದು ಟೆನ್ಷನ್ ಕಡಿಮೆ ಇದೆ. ಸೊ ಇದು ಕೂಡ ಫ್ಯಾಕ್ಟರ್ ಆಗುತ್ತೆ. ಸೊ ಈ ನ್ಯೂಸ್ ನೋಡಿದ್ಮೇಲೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಸೋಮವಾರದ ಸೆಷನ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ನಿನ್ನೆ ಕೂಡ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಸೆನ್ಸೆಕ್ಸ್ ಹಾಗೂ ನಿಫ್ಟಿಯಲ್ಲಿ. ಸೊ ನೋಡೋಣ ಸೋಮವಾರ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀರಿ, ಸೋಮವಾರ ಮಾರ್ಕೆಟ್ ರಜೆ ಇರುತ್ತಾ ಅಂತ. ಸೊ ಅದನ್ನು ಕೂಡ ಒಂದ್ಸಲ ನೋಡೋದಾದ್ರೆ ನಾವು ಎನ್ ಎಸ್ ಸಿ ವೆಬ್ಸೈಟ್ ಬಂದ್ರೆ ಇಲ್ಲಿ ಮೇಲ್ಗಡೆ ಸಿಗುತ್ತೆ ನೋಡಬಹುದು ಹಾಲಿಡೇಸ್ ಅಂತ. ಇದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಹಾಲಿಡೇಸ್ ನೋಡ್ಲಿಕ್ಕೆ ಸಿಗುತ್ತೆ ನೋಡಬಹುದು. ಇಪ್ಪತ್ತಾರು ಜನವರಿ ಮಾತ್ರ ಹಾಲಿಡೇ ಇದೆ ಈ ತಿಂಗಳಲ್ಲಿ. ಸೊ ಅಂದ್ರೆ ಸೋಮವಾರ ರಜೆ ಇಲ್ಲ, ಮಾರ್ಕೆಟ್ ಓಪನ್ ಇರುತ್ತೆ. ನೆಕ್ಸ್ಟ್ ಫೆಬ್ರವರಿಯಲ್ಲಿ ಯಾವುದೇ ರಜೆ ಇಲ್ಲ, ನೆಕ್ಸ್ಟ್ ಮಾರ್ಚ್ ಇರುತ್ತವೆ. ಈ ಇನ್ಫ್ಲೇಷನ್ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸೋಮವಾರ ನಮಗೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ನೋಡೋಣ ಯಾವ ರೀತಿ ರಿಯಾಕ್ಷನ್ ಕಂಡು ಬರುತ್ತೆ ಅಂತ. ಖಂಡಿತ ಇದು ಮಾರ್ಕೆಟ್ಗೆ ಒಳ್ಳೆ ನ್ಯೂಸ್. ಡಿಸೆಂಬರ್ ಡೇಟಾ ಕೂಡ ಎಸ್ಟಿಮೇಷನ್ಸ್ ಗಿಂತ ಕೆಳಗಡೆ ಇದೆ. ಜೊತೆಗೆ over all Q three data ಕೂಡ ಆರ್ ಬಿ ಐ ಎಸ್ಟಿಮೇಷನ್ಸ್ ಏನಿತ್ತು ಅದಕ್ಕಿಂತ ಕೆಳಗಡೆನೆ ಇದೆ. ಎರಡು ಕಡೆ ಕೂಡ ಪಾಸಿಟಿವ್ಸ್ ಇದೆ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಕಂಡು ಬರುತ್ತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.